ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಮಾಲ್ವಿ ಚಿದಾನಂದ ಅವರ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ದೇವನಗಿರಿ ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ದಾವಣಗೆರೆ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಹಲವಾರು ಪ್ರಮುಖ ವಿದ್ಯಮಾನಗಳನ್ನು ನಿಮ್ಮ ಬಳಿ ತಲುಪಿಸ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥ ರೈತರಿಗೆ ಸಿಹಿ ಸುದ್ದಿ. ಹೌದು, ಇಂದಿನಿಂದ ದಾವಣಗೆರೆ ನಗರದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಆರಂಭಿಸಲಾಗಿದೆ ಅಂತ ಹೇಳಿ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಗಂಗಾಧರ ಸ್ವಾಮಿ ಅವರು ತಿಳಿಸಿದ್ದಾರೆ. ಅವರು ಹೇಳಿದ್ದಾರೆ, ಪ್ರತಿ ಎಕರೆಗೆ ಹತ್ತು ಕ್ವಿಂಟಾಲ್ನಿಂದ ಐವತ್ತು ಕ್ವಿಂಟಾಲ್ವರೆಗೂ ಏನು ಮೆಕ್ಕೆಜೋಳವನ್ನು ಎರಡು ಸಾವಿರದ ನಾನ್ನೂರು ರೂಪಾಯಿ ಒಂದು ಬೆಲೆಯಲ್ಲಿ ಖರೀದಿ ಮಾಡಲಾಗುವುದು ಅಂತ ಹೇಳಿ ಒಟ್ಟು ಏಳುನೂರ ಮೂವತ್ತು ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನು ಖರೀದಿಸ್ತಕ್ಕಂಥ ಗುರಿಯನ್ನು ಹೊಂದಲಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಒದಗಿಸಿದ್ರು. ಸೊ ಹಾಗಾಗಿ ಮೆಕ್ಕೆಜೋಳವನ್ನು ಬೆಳೆದಿರ್ತಕ್ಕಂಥ ರೈತರು ಆದಷ್ಟು ಬೇಗ ಈ ಬೆಂಬಲ ಬೆಲೆಯಲ್ಲಿ ಮೆಕ್ಕೆಜೋಳವನ್ನು ಮಾರಾಟ ಮಾಡೋದ್ರ ಮೂಲಕ ತಮ್ಮ ಒಂದು ದಾಸ್ತಾನವನ್ನು ಖಾಲಿ ಮಾಡಿಕೊಳ್ಳಿ ಅಂತಕ್ಕಂಥದ್ದು ನಮ್ಮ ಆಶಯ. ಪೊಲೀಸರು ಅಂದ್ರೇ ಎಲ್ಲ ಮುಗಿದ ಮೇಲೆ ಬರ್ತಕ್ಕಂಥವ್ರು ಅಂತಕ್ಕಂಥ ಒಂದು ಕೆಟ್ಟ ರೀತಿಯಲ್ಲಿ ನಾವು ಮಾತಾಡ್ತಾ ಇರ್ತೀವಿ. ಆದರೆ ಪೊಲೀಸರು ಮಾಡ್ತಕ್ಕಂಥ ಶ್ಲಾಘನೀಯ ಕೆಲಸ, ಪೊಲೀಸರು ಮಾಡ್ತಕ್ಕಂಥ ಒಂದು ಕಠೋರವಾಗಿರ್ತಕ್ಕಂಥ ಕೆಲಸಗಳು ಎಷ್ಟೋ ಸಂದರ್ಭಗಳಲ್ಲಿ ಬೆಳಕಿಗೆ ಬರೋಲ್ಲ. ಅದರಲ್ಲೂ ಕೂಡ ಏನೋ ಒಂದು ಡಕಾಯಿತರ ಊರಿಗೆ ಹೋಗ್ಬಿಟ್ಟು ಅಲ್ಲಿಂದ ಕಳ್ತನ ಆಗಿರ್ತಕ್ಕಂಥ ಮಾಲನ್ನು ವಶಪಡಿಸ್ಕೊಳ್ತಕ್ಕಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆಂದರೆ ಅವ್ರ ಹತ್ರ ಎಲ್ಲ ರೀತಿಯ ವೆಪನ್ಸ್ ಇರುತ್ತೆ. ಕಳ್ಳರು ಅಂದರೆ ಏನು ಸುಮ್ಮನೆ ಬಂದಿರ್ತಾರ ಅಲ್ವಾ? ಸೊ ಅಂಥ ಒಂದು ದೊಡ್ಡ ಸಾಹಸವನ್ನು ನಮ್ಮ ದಾವಣಗೆರೆ ಎಸ್ ಪಿ ಆಗಿರ್ತಕ್ಕಂಥ ಉಮಾ ಪ್ರಶಾಂತ್ ಅವರ ಒಂದು ಪೊಲೀಸ್ ತಂಡ ಮಾಡಿದೆ ಅಂತ ಹೇಳೋದಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಮೊನ್ನೆ ಏನು ನಮ್ಮ ಅಪೂರ್ವ ರೆಸಾರ್ಟ್ನಲ್ಲಿ ಇತ್ತೀಚೆಗೆ ಒಂದು ಕಳ್ಳತನ ಆಗಿತ್ತು. ಸರಿಸುಮಾರು ಐವತ್ತೊಂದು ಲಕ್ಷಕ್ಕಿಂತ ಹೆಚ್ಚಿನ ಒಂದು ಆಭರಣವನ್ನು ಕಳ್ಳತನ ಮಾಡಲಾಗಿತ್ತು. ಈ ಒಂದು ಜಾಡನ್ನು ಬೇದ ಪತ್ತೆ ಹಚ್ಚಿರ್ತಕ್ಕಂಥ ನಮ್ಮ ದಾವಣಗೆರೆ ಪೊಲೀಸ್ನವರು ಮಧ್ಯಪ್ರದೇಶ ಅಂದರೆ ಸಂಪೂರ್ಣವಾಗಿ ಅಲ್ಲಿ ಒಂದು ಗ್ರಾಮ ಇದೆ, ಕಳ್ಳರ ಊರು ಅಂತಲೇ ಅದಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಕಳ್ಳರ ಊರಿಗೇ ಹೋಗಿ ಅಲ್ಲಿಂದ ಮಾಲು ಸಮೇತ ಆ ಐವತ್ತೊಂದು ಲಕ್ಷ ರೂಪಾಯಿ ಮಾಲು ಸಮೇತ ಆ ನಾಲ್ಕು ಜನ ಕಳ್ಳರನ್ನು ವಶಪಡಿಸ್ಕೊಂಡ್ರಲ್ಲಿ ಪೊಲೀಸ್ನವರು ಯಶಸ್ವಿಯಾಗಿದ್ದಾರೆ. ನಮ್ಮ ಒಂದು ದಾವಣಗೆರೆಯ ಎಲ್ಲ ಪೊಲೀಸ್ ಸಿಬ್ಬಂದಿ ಯಾರೆಲ್ಲ ಈ ಒಂದು ಯಶಸ್ವಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು ಅವರಿಗೆ ಮತ್ತು ಅದರ ಒಂದು ಮುಖ್ಯಸ್ಥ ವಹಿಸಿರ್ತಕ್ಕಂಥ ಡಾಕ್ಟರ್ ಉಮಾ ಪ್ರಶಾಂತ್ ಅವರು ಕೂಡ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈ ರೀತಿಯ ಒಂದು ಕೆಲಸಗಳನ್ನು ಮಾಡೋದ್ರಿಂದ ನೀವು ಜನರಿಗೆ ಇನ್ನಷ್ಟು ಹತ್ತಿರ ಆಗ್ತೀರಿ, ಅವರ ಪ್ರೀತಿಯನ್ನು ಗಳಿಸ್ಕೊಳ್ತೀರಿ ಅಂತ ನಾನಂತೂ ಭಾವಿಸ್ತೇನೆ. ಕರ್ನಾಟಕದ ರೈತರ ಬೆನ್ನಿಗೆ ನಿಂತಿರ್ತಕ್ಕಂಥ ಕೇಂದ್ರದ ಒಂದು ಸಂಸದರ ತಂಡ, ನಮ್ಮ ಕರ್ನಾಟಕದ ಸಂಸದರ ತಂಡ ಕೇಂದ್ರ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಭೇಟಿಯಾಗಿ ತೊಗರಿಬೇಳೆ ಮತ್ತು ಕಬ್ಬಿಗೆ ಬೆಂಬಲ ಬೆಲೆಯನ್ನು ನೀಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಏಕೆಂದರೆ ಕರ್ನಾಟಕದಲ್ಲಿ ಲಕ್ಷಾಂತರ ಎಕರೆಯಲ್ಲಿ ಏನು ತೊಗರಿ ಬೆಳೆಯನ್ನು ಮತ್ತು ಕಬ್ಬನ್ನು ಬೆಳೀತಾ ಇದ್ದಾರೆ. ಕಬ್ಬ ಏನು ತೊಗರಿ ಬೆಳೆಯ ಬೆಂಬಲ ಬೆಲೆ ಪ್ರಸ್ತುತ ಆರು ಸಾವಿರದ ಏಳ್ನೂರು ರೂಪಾಯಿ ನಡೀತಾ ಇದೆ. ಹಾಗಾಗಿ ಅದನ್ನು ಕನಿಷ್ಠ ಪಕ್ಷ ಎಂಟು ಸಾವಿರ ರೂಪಾಯಿಗೆ ಮಾಡೋದ್ರ ಮೂಲಕ ನಮ್ಮ ಕರ್ನಾಟಕದಲ್ಲಿ ಬೆಳೀತಕ್ಕಂಥದ್ದು ಅಷ್ಟೇ ಅಲ್ಲ, ದೇಶದುದ್ದಗಲಕ್ಕೂ ಬೆಳೀತಕ್ಕಂಥ ತೊಗರಿ ಬೆಳೆಗೆ ಒಂದು ಬೆಂಬಲ ಬೆಲೆಯನ್ನು ನೀಡಿ ರೈತರನ್ನು ಉಳಿಸಬೇಕು ಅಂಥೇಳಿ ಈ ಒಂದು ನಮ್ಮ ಕಾಂಗ್ರೆಸ್ ಸಚಿವರ ನಿಯೋಗ ಏನಿದೆ, ಸಂಸದ ನಿಯೋಗ, ಈ ಒಂದು ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಪಾಟೀಲ್ ಅವರಲ್ಲಿ ಕೇಳ್ಕೊಂಡಿದ್ದಾರೆ.
ಡಿಸೆಂಬರ್ ತಿಂಗಳಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಅತ್ಯಂತ ಸಂಭ್ರಮದ ಕಾರ್ತಿಕೋತ್ಸವ ನಡೆದೇ ನಡೆಯುತ್ತೆ. ಅದೇ ರೀತಿ ದಾವಣಗೆರೆ ನಗರದ ಶಿವಾಲಿ ಟಾಕೀಸ್ ರಸ್ತೆಯಲ್ಲಿರ್ತಕ್ಕಂಥ ಶಬರಿಗಿರಿ ಸೇವಾ ಸಂಸ್ಥೆಯ ಒಂದು ಅಡಿಯಲ್ಲಿ ಪಂಚ ದೇವಸ್ಥಾನಗಳ ಅದ್ಧೂರಿ ಕಾರ್ತಿಕೋತ್ಸವ ಸಂಕಷ್ಟಹರ ಚತುರ್ದಶಿ ಅಂತ ಅತ್ಯಂತ ಸಂಭ್ರಮ ಸಡಗರದಿಂದ ನಡೆಯಿತು. ಅದರಲ್ಲೂ ಕೂಡ ವಿಶೇಷವಾಗಿ ನಡೆದಿರ್ತಕ್ಕಂಥ ಸಾವಿರಾರು ಭಕ್ತಾದಿಗಳು ಆ ಒಂದು ಕಾರ್ತಿಕ ದೀಪವನ್ನು ಹಚ್ಚೋದ್ರ ಮೂಲಕ ಆ ದೇವರ ಕೃಪೆಗಳಿಗೆ ಪಾತ್ರರಾದರು. ಇಲ್ಲಿ ಪ್ರಮುಖವಾಗಿ ಅಯ್ಯಪ್ಪ ಸ್ವಾಮಿ ಸೇರಿದಂತೆ ಗಣಪತಿ, ಸುಬ್ರಹ್ಮಣ್ಯ, ಆಂಜನೇಯ ಸ್ವಾಮಿ, ಪಂಚಗ್ರಹ ಏನು ನವಗ್ರಹ ದೇವತೆಗಳ ಜೊತೆಗೆ ಬನ್ನಿ ಮಹಾಂಕಾಳಿ ದೇವಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಕಾರ್ತಿಕ ಮಾಸದ ಒಂದು ಅತ್ಯಂತ ಸಂಭ್ರಮಾಚರಣೆ ಕಡೆಯ ಕಾರ್ತಿಕೋತ್ಸವ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಭಕ್ತಾದಿಗಳಿಗೆಲ್ಲ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಇದಿಷ್ಟು ಸುದ್ದಿಗಳು ತಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಾಳೆ ಇನ್ನಷ್ಟು ಹೊಸತನದ ವಿಚಾರಗಳೊಂದಿಗೆ, ಸುದ್ದಿಗಳೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ at N D T V D V ಜಿಯನ್ನು follow ಮಾಡೋದನ್ನು ಮರಿಬೇಡಿ. ಅದೇ ರೀತಿ ನಿಮ್ಮ ಬಳಿ ಯಾವುದಾದ್ರೂ ಹೊಸತನದ ಸುದ್ದಿಗಳಿದ್ದಲ್ಲಿ, ವಿಶೇಷವಾಗಿರ್ತಕ್ಕಂಥ ಸುದ್ದಿಗಳಿದ್ದಲ್ಲಿ ನಮ್ಮ ಈ ಒಂದು ನಂಬರ್ಗೆ ಒಂದು ದಿವಸ ಮುಂಚಿತವಾಗಿ ತಿಳಿಸಿದಲ್ಲಿ ಆ ಸಂಪೂರ್ಣ ವಿಚಾರಗಳನ್ನು ಉಚಿತವಾಗಿ ನಮ್ಮ ಒಂದು ವಾಹಿನಿಯಲ್ಲಿ ಪ್ರಸ್ತುತಪಡಿಸಲಾಗುವುದು ಅಂಥೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಸದಾ ನಿಮ್ಮ ಸಲಹೆ, ಸಹಕಾರ, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿರ್ತಕ್ಕಂಥ at N D T V G ಬಳಗ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.